ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇನ್ನಷ್ಟು ವಿಷಯಗಳು ತಿಳಿದುಕೊಳ್ಳಲಿಕ್ಕಿದೆ. ಇದೆಲ್ಲವೂ ಸಂಶೋಧನೆ ಮಾಡಿ, ಸಂಶೋಧನೆಗಳ ಮೂಲಕ ರಿಸರ್ಚ್ ನಡೆಸಿ ಕಂಡುಕೊಂಡ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಿದ್ದೇನೆ. BM futurology research ಸೆಂಟರ್ನವರು ಇಂತಹ ಪ್ರಯೋಗಗಳನ್ನು ಮಾಡಿ ಅವರು ಸಂಶೋಧನೆಗಳನ್ನು ನಡೆಸ್ತಿದ್ದಾರೆ. ಅಂದರೆ ಯಾವ ರೇಖೆ ಯಾವ ರೀತಿ ಇದ್ದಾಗ ಅವರು ಶ್ರೀಮಂತರಾಗ್ತಾರೆ, ಯಾವ ರೀತಿ ಇದ್ದಾಗ ಅವರಿಗೆ ಕಷ್ಟಗಳು ಬರುತ್ತದೆ ಎಂಬುದೆಲ್ಲ ಮುಂತಾದವನ್ನು ಸಂಶೋಧನೆ ಮಾಡುತ್ತಿದ್ದಾರೆ. ಅಂತಹ ವಿಚಾರಗಳನ್ನು ಸಂಶೋಧನೆ ಮಾಡಿ ತಿಳಿದುಕೊಂಡಾಗ ಒಬ್ಬ ವ್ಯಕ್ತಿಯ ಕೈಗೆ ಹಣ ಬರುವಂತಹ ಸ್ಥಿತಿ ಯಾವ ರೀತಿ ಇರುತ್ತದೆ, ಯಾವ ರೀತಿಯಲ್ಲಿದ್ದಾಗ ಅವರು ಹಣವಂತರಾಗುತ್ತಾರೆ, ಹಣವನ್ನು ಸಂಪಾದನೆ ಮಾಡಲು ಅವರಿಗೆ ಸಹಕಾರಿಯಾಗುತ್ತದೆ. ಅಂದರೆ ಹಣ ಸಂಪಾದನೆ ಮಾಡುವಂತಹ ಸೂಚನೆಗಳು ಯಾವ ರೀತಿಯಿಂದ ಅವರಲ್ಲಿ ಹಣ ಸಂಪಾದನೆ ಆಗುತ್ತದೆ ಎಂಬುದನ್ನು ತಿಳಿಸುವಂತಹ ಸೂಚನೆಗಳು ಅವರ ಹಸ್ತದಲ್ಲಿ ಇರುತ್ತದೆ. ಅಂತಹ ಹಸ್ತಗಳಲ್ಲಿ ಈಗ ಅವರಿಗೆ ಕಷ್ಟಕಾಲವಾದರೂ ಸಹ ಮುಂದೆ ಅವರು ಹಣವನ್ನು ಸಂಪಾದನೆ ಮಾಡಿ ಜೀವನವನ್ನು ಉತ್ತಮಪಡಿಸಿಕೊಳ್ಳಲಿದ್ದಾರೆ. ಅಂದರೆ ಒಂದೊಂದು ರೇಖೆಯಲ್ಲೂ ಕಾಣುವ ಒಂದೊಂದು ಚಿಹ್ನೆಯು ಅವರ ಜೀವನದಲ್ಲಿ ಯಾವ ಹಂತದಲ್ಲಿ ಅವರು ಧನವನ್ನು ಸಂಪಾದನೆ ಮಾಡುತ್ತಾರೆ, ಯಾವ ಸಮಯದಲ್ಲಿ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ತಮ್ಮ ಆಸೆಯಂತೆ ಜೀವನ ನಡೆಸುತ್ತಾರೆ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಅಂತಹ ರೇಖೆಗಳು ಯಾವುದು, ಆ ರೇಖೆಗಳ ಗುಣಲಕ್ಷಣಗಳೇನು, ಅವು ಯಾವಾಗ ಹೇಗಿದ್ದಾಗ ನಿಮ್ಮಲ್ಲಿ ಹಣಕಾಸು ಬರುತ್ತದೆ, ಹಣಕಾಸು ಯಾವಾಗ ನಿಮ್ಮ ಕೈಗೆ ಬರುತ್ತದೆ, ಯಾವ ರೀತಿಯಲ್ಲಿ ಬರುತ್ತದೆ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳುವುದೇ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅಂತಹ ವಿಚಾರಗಳನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಲು ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಅಂತಹ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ನಿಮಗೆಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ನಾವು ಮೊದಲೇ ಹೇಳಿದೆ, ಯಾವಾಗ ಯಾವ ರೀತಿಯಲ್ಲಿ ಯಾವ ಕೆಲಸದಿಂದ ನಿಮ್ಮ ಕೈಯಲ್ಲಿ ಹಣ ಬರುತ್ತದೆ ಎಂದು ತಿಳಿಯುವಂತಹ ಹಲವು ರೇಖಾಲಕ್ಷಣಗಳು ನಿಮ್ಮ ಹಸ್ತದಲ್ಲಿರಬಹುದು. ಆ ರೇಖಾಲಕ್ಷಣಗಳನ್ನು, ಆ ಚಿಹ್ನೆಗಳನ್ನು ನೀವು ನೋಡಿ ತಿಳಿದುಕೊಂಡರೆ ನೀವು ಈಗ ಕಷ್ಟದಲ್ಲಿದ್ದರೂ ಸಹ ಮುಂದೆ ನಿಮಗೆ ಒಳ್ಳೆಯದಾಗುತ್ತದೆ ಎಂಬುದನ್ನು ನೀವು ತಿಳಿದುಕೊಳ್ಳಬಹುದು. ಅಂದರೆ ಯಾವ ಕೆಲಸ ಮಾಡಿದರೆ ನಿಮಗೆ ಆ ರೀತಿಯಿಂದ ಹಣ ಸಂಪಾದನೆ ಮಾಡಲು ಸುಲಭವಾಗುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಹಾಗಾದರೆ ಆ ರೇಖೆಗಳು ಯಾವುದು, ಆ ರೇಖೆಗಳು ಹೇಗಿರುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಲು ಸಾಧ್ಯವಾಗುತ್ತದೆ. ನಿಮ್ಮ ಹಸ್ತದಲ್ಲಿ ಇಂತಹ ವಿಚಾರಗಳಿವೆ ಎಂಬುದನ್ನು ನೋಡಿ ತಿಳಿದುಕೊಂಡು ಯಾವ ಕಾಲಕ್ಕೆ ನೀವು ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ ಎಂಬುದನ್ನು ತಿಳಿದುಕೊಳ್ಳಬಹುದು. ಅದಕ್ಕಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ತುಂಬ ಜನರು ತಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅಂಥವರು ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಸಾಧ್ಯವಿದೆ. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನೋಡಿ ತಿಳಿದುಕೊಳ್ಳಲು ಸಾಧ್ಯ. ಇದು ಯಾರಿಗೆ ಇದರಲ್ಲಿ ನಂಬಿಕೆ ಇದೆಯೋ, ಆಸಕ್ತಿ ಇದೆಯೋ ಅಂಥವರಿಗಾಗಿ ಮಾತ್ರ. ನಂಬಿಕೆ ಇಲ್ಲದಿದ್ದವರು ಇಂಥ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿ ವಹಿಸುವುದರಿಂದ ಉಪಯೋಗವಿಲ್ಲ. ಆದರೆ ನಂಬಿಕೆ ಇದ್ದವರಿಗೆ ಇದರಿಂದ ತುಂಬ ಉಪಯೋಗವಿದೆ. ಜೀವನವನ್ನು ಯಶಸ್ವಿಗೊಳಿಸಲು ಇದರಿಂದ ಸಾಧ್ಯವಾಗುತ್ತದೆ. ಈಗ ನಾನು ಧನಾಗಮನ ಹೇಗೆ ಎಂಬುದನ್ನು ನಾವು ಇವತ್ತು ಚರ್ಚೆ ಮಾಡೋಣ. ಧನಾಗಮನ ಅಂದರೆ ಸಾಮಾನ್ಯವಾಗಿ ಜ್ಞಾನರೇಖೆ, ಭಾಗ್ಯರೇಖೆ ಇವುಗಳನ್ನು ನೋಡೋಣ. ಶನಿ ಈಗ ಜ್ಞಾನರೇಖೆ ಯಾವುದು ನಿಮಗೆ ಗೊತ್ತಿದೆ. ಈ ಜ್ಞಾನರೇಖೆ ಇದೆಯಲ್ಲ, ಇದು ಜ್ಞಾನರೇಖೆ, ಇದು ಹೃದಯ ರೇಖೆ, ಇದು ಭಾಗ್ಯರೇಖೆ. ಅಂದರೆ ಸಾಮಾನ್ಯವಾಗಿ ಈ ಹೃದಯ ರೇಖೆ, ಭಾಗ್ಯರೇಖೆ ಶನಿ ಪರ್ವಕ್ಕೆ ಬಂದಿದ್ದರೆ ಇಲ್ಲಿಗೆ ಬಂದಿರಬೇಕು. ಇದು ಈ ಇಲ್ಲಿಂದ ಒಂದು ಕೊಂಬು ಹಿಂಗೆ ಬಂದಿದ್ದರು, ಇದು ಹೀಗೆ ಬಂದಿದ್ದರೆ, ಶನಿ ಪರ್ವಕ್ಕೆ ಬಂದಿದ್ದರೆ ಹೃದಯ ರೇಖೆಯಿಂದ ಒಂದು ಶಾಖಾರೇಖೆ ಶನಿ ಪರ್ವಕ್ಕೂ, ಮತ್ತೊಂದು ಭಾಗ್ಯರೇಖೆ ಇಲ್ಲಿಗೆ ಶನಿ ಪರ್ವಕ್ಕೆ ಬಂದಿರಬೇಕು. ಹಾಗೆಯೇ ಇವರು ಹೀಗಿದ್ದರೆ ಇವರು ಬಾಲ್ಯದಿಂದಲೇ ಹಣವನ್ನು ಸಂಪಾದನೆ ಮಾಡುವ ಬಗ್ಗೆ ಯೋಚನೆ ಮಾಡುತ್ತಾ ಅದಕ್ಕಾಗಿ ಕಷ್ಟಪಡುತ್ತಾ ಬರುತ್ತಾರೆ. ಹೆಚ್ಚಿನ ಶ್ರಮವನ್ನು ಪಡುತ್ತಾರೆ. ಹಣ ಸಂಪಾದನೆ ಮಾಡಲು ಹೆಚ್ಚು ಶ್ರಮವನ್ನು ಪಡುತ್ತಾರೆ ಇವರು. ಈ ರೀತಿ ಶ್ರಮದಿಂದ ಅವರು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಕಿರಿಯ ವಯಸ್ಸಿನಿಂದಲೇ ಅವರು ಹಣ ಸಂಪಾದನೆ ಮಾಡುವುದನ್ನು ತಿಳಿದುಕೊಳ್ಳುತ್ತಾರೆ. ಅಂದರೆ ಇವರು ಹೆಚ್ಚಾಗಿ ತಮ್ಮ ಪ್ರತಿಭೆಯಿಂದ ಇಂತಹ ಕೆಲಸ ಮಾಡಿ ಆ ಪ್ರತಿಭೆಯಿಂದ ಹಣವನ್ನು ದುಡಿಯುವಂತಹ ಪ್ರಯತ್ನ ಮಾಡುತ್ತಾರೆ, ತಮ್ಮಲ್ಲಿರುವ ಪ್ರಯತ್ನವನ್ನು ಬಳಸಿ. ಈಗ ನೋಡಿ, ಅದೇ ಆಯುಷ ರೇಖೆಯಿಂದ ಭಾಗ್ಯರೇಖೆ, ಈಗ ಆಯುಷ ರೇಖೆಯಿಂದ ಭಾಗ್ಯರೇಖೆ ಬಂದಿರುತ್ತೆ. ನಿಮಗೆ ಗೊತ್ತಿದೆ, ಕೆಲವು ಈ ಆಯುಷ ರೇಖೆ ಹೀಗಿರೋದಿಲ್ಲ. ಆಯುಷ ರೇಖೆ ಈ ಭಾಗ್ಯರೇಖೆ ನೋಡಿ ಇಲ್ಲಿಂದ ಬಂದಿರುತ್ತೆ. ನೋಡಿ ಹೀಗೆ ಹೀಗೆ ಬಂದಿರುತ್ತೆ ಭಾಗ್ಯರೇಖೆ. ಹೀಗೆ ಬಂದಿದ್ದರೆ ಭಾಗ್ಯರೇಖೆ ಸಾಮಾನ್ಯವಾಗಿ ಆಯುಷ ರೇಖೆಯಿಂದ ಬಂದು ಶನಿ ಪರ್ವವನ್ನು ತಾಯಿಲಿದ್ದರೆ ಆಯುಷ ರೇಖೆ ಭಾಗ್ಯರೇಖೆ ಅವರು ಸ್ವಂತವಾಗಿ, ಇವರು ಈಗ ಆಯುಷ ರೇಖೆಯಿಂದ ಬಂದರೆ ಅವರು ಸ್ವಂತವಾದ ಶ್ರಮ, ತಾವು ಹಣ ಸಂಪಾದನೆ ಮಾಡಬೇಕು. ನನಗೆ ತಂದೆ ಆಸ್ತಿ ಇದೆ, ತಾಯಿ ಆಸ್ತಿ ಇದೆ, ಬಂಧು ಬಳಗರ ಆಸ್ತಿ ಇದೆ, ಹೆಂಡತಿ ಕಡೆಯಿಂದ ಬರುತ್ತೆ, ಗಂಡನ ಕಡೆಯಿಂದ ಬರುತ್ತೆ ಅಂತ ತಿಳ್ಕೊಳಲ್ಲ. ಅವರು ತಾವಾಗಿಯೇ ಸ್ವಂತವಾಗಿ ದುಡಿದು ಶ್ರಮಪಟ್ಟು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಇವರು ತಮ್ಮ ಒಂದು ಗುರಿಯನ್ನಿಟ್ಟುಕೊಂಡಿರ್ತಾರೆ. ಆ ಗುರಿಯನ್ನು ತಲುಪಲು ಸತತ ಪ್ರಯತ್ನ ಪಡುತ್ತಾರೆ. ಗುರಿಯನ್ನು ತಲುಪಲು ಸತತ ಪ್ರಯತ್ನ ಮಾಡುತ್ತಾರೆ. ಇವರು ಗುರಿಯನ್ನು ತಲುಪಲು ಪ್ರಯತ್ನ ಮಾಡುತ್ತಾರೆ. ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಬಾಳಿನಲ್ಲಿ ಬರುವಂಥ ಸಮಸ್ಯೆಗಳನ್ನು ಎದುರಿಸಿ ಹಣವನ್ನು ಸಂಪಾದನೆ ಮಾಡುವಂತಹ ಸ್ಥಿತಿ ಇವರದಾಗಿರುತ್ತೆ. ಹಲವು ಸಮಸ್ಯೆಗಳನ್ನು ಎದುರಿಸು ಎದೆಗುಂದದೆ ಅವರು ಹಣವನ್ನು ಸಂಪಾದನೆ ಮಾಡುವ ಬಗ್ಗೆನೇ ಅವರ ಗುರಿ ಇರುತ್ತದೆ. ಬೇರೆಯವರ ಸಲಹೆ ಸೂಚನೆಗಳನ್ನು ಇವರು ಅಷ್ಟಾಗಿ ತೆಗೆದುಕೊಳ್ಳುವುದಿಲ್ಲ, ಅದನ್ನು ಅವರು ಗಮನಿಸುವುದಿಲ್ಲ. ತನ್ನ ಕೆಲಸ ಏನು, ತಾನೇನು ಹೆಂಗೆ ಕೆಲಸ ಮಾಡಬೇಕೆಂಬುದನ್ನು ಮಾತ್ರ ಈ ರೀತಿಯ ಇದ್ದವರು ಯೋಚನೆ ಮಾಡುತ್ತಾರೆ. ಈಗ ನೋಡಿ, ಅದೇ ರೀತಿ ಗುರುಪರ್ವಕ್ಕೆ ಎಲ್ಲಾದರೂ ಭಾಗ್ಯರೇಖೆ ಹೀಗೆ ಗುರುಪರ್ವಕ್ಕೆ ಬಂದಿದ್ದರೆ, ಇದು ಗುರುಪರ್ವ ನಿಮಗೆ ಗೊತ್ತು, ಗುರುಪರ್ವಕ್ಕೆ ಭಾಗ್ಯರೇಖೆ ಬಂದಿದ್ದರೆ ಅದು ಅವರ ಜೀವನದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಅಥವಾ ಒಂದು ಅಭಿವೃದ್ಧಿ ರೇಖೆಯೂ ಕೂಡ ಇದ್ದರೆ, ಅಭಿವೃದ್ಧಿ ರೇಖೆ ಹೀಗೆ ಅಭಿವೃದ್ಧಿ ರೇಖೆ ಇಲ್ಲಿಂದ ಬರುತ್ತೆ, ಇಲ್ಲಿಂದ ಬರುತ್ತೆ, ಅಭಿವೃದ್ಧಿ ರೇಖೆ ಕೂಡ ಇದ್ದರೆ ಅವರ ಜೀವನದಲ್ಲಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದು ಇದರ ಸೂಚನೆಯಾಗಿದೆ. ಈ ಭಾಗ್ಯರೇಖೆ ಒಂದು ಭಾಗ್ಯರೇಖೆಯ ಒಂದು ಶಾಖೆ ಗುರುಪರ್ವಕ್ಕೆ ಹಾಗೂ ಪ್ರೋಗ್ರೆಸಿವ್ ಲೈನು ಇಲ್ಲಿಂದ ಬಂದಿದ್ದರೆ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಅವರಿಗೆ ಹೇರಳವಾದ ಧನ ಸಂಪಾದನೆ ಮಾಡ್ತಾರೆ. ಅದಕ್ಕಾಗಿ ಅವರು ಹಲವು ರೀತಿಯ ಸಂಘರ್ಷಗಳನ್ನು ಎದುರಿಸಬೇಕಾಗುತ್ತದೆ. ಆದರೂ ಅಭಿವೃದ್ಧಿ ಅವರಿಗೆ ನಿರಂತರವಾಗಿ ದೊರೆಯುತ್ತಿರುತ್ತದೆ. ಆ ವಿದ್ಯೆಯಿಂದ ಅವರು ಶಿಕ್ಷಕರಾಗಿ, ಇಲ್ಲ ಸಲಹೆಗಾರರಾಗಿ, ಬೇರೆಯವರಿಗೆ ಸಲಹೆ ಕೊಡುವವರಾಗಿ, ನಾಯಕರಾಗಿ ಮುಂತಾದ ಇದರಿಂದಾಗಿ ಅವರು ಬಾಳಿನಲ್ಲಿ ಹೆಚ್ಚಿನ ಧನ ಗೌರವಗಳನ್ನು ಪಡೆಯುತ್ತಾರೆ. ಅವರು ಬೇರೆಯವರಿಗೆ ತಮ್ಮ ಜ್ಞಾನವನ್ನು ಬೋಧಿಸುವುದು, ತಮ್ಮ ಜ್ಞಾನದಿಂದ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸುವುದರೊಂದಿಗೆ ಹಣವನ್ನು ಗಳಿಸುತ್ತಾರೆ. ಹೀಗಿದ್ದಾಗ ಅವರು ಪ್ರೀತಿ ವಿಶ್ವಾಸದಿಂದ ಧನವನ್ನು ತಮ್ಮ ಪಾಂಡಿತ್ಯದಿಂದ ಅವರು ಜನರೊಂದಿಗೆ ಬೆರೆಯುತ್ತಾರೆ. ಹೆಚ್ಚಿನ ಹಣವನ್ನು ಅವರ ಪಾಂಡಿತ್ಯದಿಂದಲೇ ಹಣವನ್ನು ಸಂಪಾದನೆ ಮಾಡುತ್ತಾರೆ, ಅಂದರೆ ಜ್ಞಾನದಿಂದ. ಈಗ ಒಂದು ವೇಳೆ ಭಾಗ್ಯರೇಖೆ ಸೂರ್ಯಪರ್ವಕ್ಕೆ ಹೋಗಿದ್ದರೆ, ಭಾಗ್ಯರೇಖೆ ಸೂರ್ಯಪರ್ವಕ್ಕೆ ಹೋಗಿದ್ದರೆ ಇವರಿಗೆ ಸರ್ಕಾರಿ ಉದ್ಯೋಗ ಅಂದರೆ ಸಾಮಾನ್ಯವಾಗಿ ಈ ಗೆರೆ ಸಾಮಾನ್ಯವಾಗಿ ಇಲ್ಲಿಂದ ಹೊರಟು ಚಂದ್ರಪರ್ವದಿಂದನೋ ಇಲ್ಲಿಂದನೋ ಹೊರಟು ಒಂದು ರೇಖೆ ಒಂದು ಕೊಂಬು ಅಥವಾ ಒಂದು ಶಾಖೆ ಈ ರೀತಿ ಸೂರ್ಯಪರ್ವಕ್ಕೆ ಹೋಗಿದ್ದರೆ ಅವರಿಗೆ ಸರ್ಕಾರಿ ಉದ್ಯೋಗ ಸಿಗುತ್ತದೆ. ಸರ್ಕಾರಿ ಉದ್ಯೋಗದಲ್ಲಿ ಅವರು ಹೆಚ್ಚಿನ ಬಡ್ತಿಯನ್ನು ಪಡೆದು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಕಿರಿಯ ವಯಸ್ಸಿನಲ್ಲಿಯೇ, ಅಂದರೆ ಕಿರಿಯ ವಯಸ್ಸಿನಲ್ಲಿಯೇ ಇವರು ಸರ್ಕಾರಿ ಕೆಲಸದಲ್ಲಿ ಸೇರಿ ಹೆಚ್ಚಿನ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಆ ಮೂಲಕ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಚಂದ್ರ, ಸೂರ್ಯ ಮತ್ತು ಶುಕ್ರ ಈಗ ಈ ಚಂದ್ರ, ಸೂರ್ಯ, ಈ ಶುಕ್ರ ಈ ಪರ್ವಗಳು ಮನುಷ್ಯರ ಬದುಕಿನ ಯಶಸ್ಸಿನ ಸೂಚನೆಗಳು, ಬದುಕಿನ ಯಶಸ್ಸಿನ ಸೂಚನೆಗಳಾಗಿವೆ. ಅವುಗಳಲ್ಲಿ ಬರುವಂತಹ ಪ್ರತಿಯೊಂದು ಸೂಚನೆಯ ಚಿಹ್ನೆಗಳು ಅದನ್ನು ಸರಿಯಾಗಿ ಪರಿಶೀಲಿಸಬೇಕು. ಇಲ್ಲಿ ಬಂದದ್ದು ಸಹ ಇಲ್ಲಿ ಆಯಿತು, ಇಲ್ಲಿ ಆಯಿತು. ಆ ಪ್ರತಿಯೊಂದು ಚಿಹ್ನೆಗಳ ಬಗ್ಗೆ ನಾನು ಇದಕ್ಕಿಂತ ಮೊದಲು ಬೇರೆ ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾವ ಯಾವ ಚಿಹ್ನೆಗಳಿದ್ದಾಗ ಒಳ್ಳೆಯದಾಗುತ್ತದೆ, ಯಾವ ಯಾವ ಚಿಹ್ನೆಗಳಿದ್ದಾಗ ಕೆಟ್ಟದಾಗುತ್ತದೆ. ಆ ರೀತಿ ಹೇಳಬೇಕಾದರೆ ನಿಮಗೆ ಶುಕ್ರಪರ್ವ ಇದ್ದರೆ ವಿವಾಹದ ಬಳಿಕ ಇಲ್ಲವೇ ಪಾಲುದಾರರಿಂದ ಕೆಲಸಗಳಿಂದ ಉನ್ನತ ಮದುವೆಯಾದ ಮೇಲೆ ಉನ್ನತವಾದಂತಹ ಸ್ಥಾನಮಾನದೊಂದಿಗೆ ಹೆಚ್ಚಿನ ಹಣವು ಬಂದು ಸೇರಲಿದೆ. ಹಾಗೆ ನೋಡಬೇಕಾದರೆ ಇದರಲ್ಲಿರುವಂತಹ ಲಂಬರೇಖೆಗಳು ಮತ್ತು ಇದು ಹೆಚ್ಚು ಉಬ್ಬಿದಂತೆ ಇರಬೇಕು, ಹೆಚ್ಚು ಉಬ್ಬಿದಂತೆ ಇರಬೇಕು. ಹಾಗಿದ್ದಾಗ ಮಾತ್ರ ಅದು ಹೆಚ್ಚಿನ ಫಲಕಾರಿಯಾಗಬಲ್ಲದು. ಈ ಚಂದ್ರಪರ್ವದಲ್ಲಿ ನೀವು ನಿಮ್ಮ ಭಾಗ್ಯರೇಖೆ ಚಂದ್ರಪರ್ವದಿಂದ ಹೋಗಿದ್ದರೆ, ಚಂದ್ರಪರ್ವದಿಂದಾದರೆ ನಿಮಗೆ ವಿದೇಶದೊಂದಿಗಿನ ಹೆಚ್ಚಿನ ಸಂಪರ್ಕ ಬರಬಹುದು, ಅಥವಾ ಪ್ರಯಾಣದಿಂದ ನೀವು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ. ಆದುದರಿಂದ ಇದು ವ್ಯಾಪಾರ ವ್ಯವಹಾರವನ್ನು ಸೂಚಿಸುತ್ತದೆ, ಇದು ನಿಮ್ಮ ಪ್ರತಿಭೆಯನ್ನು ಸೂಚಿಸುತ್ತದೆ. ಹಾಗೆ ಹಲವು ವಿಧದಲ್ಲಿ ನೀವು ಹಣವನ್ನು ಸಂಪಾದನೆ ಮಾಡಬೇಕಾದರೆ ಶುಕ್ರಪರ್ವ ಮತ್ತು ಶುಕ್ರಪರ್ವ ಮನಸ್ಸಿನ ಶುಕ್ರಪರ್ವ ಮತ್ತು ಚಂದ್ರಪರ್ವ, ಸೂರ್ಯ ಮತ್ತು ಈ ಪರ್ವಗಳನ್ನು ನೀವು ನೋಡಬೇಕಾಗುತ್ತದೆ. ಆ ಪರ್ವಗಳಲ್ಲಿರುವಂತಹ ಚಿಹ್ನೆಗಳನ್ನು ನೋಡಿ ತಿಳಿದುಕೊಂಡು ಬುಧ ಪರ್ವ ರೇಖೆ, ಈಗ ಶುಕ್ರಪರ್ವ ನಿಮ್ಮ ವಿವಾಹ ದಾಂಪತ್ಯ ಜೀವನವನ್ನು ಸೂಚಿಸಿದರೆ ಇದು ನಿಮ್ಮ ಪ್ರಯಾಣ, ನಿಮ್ಮ ಕಲ್ಪನೆಗಳನ್ನು ತಿಳಿಸುತ್ತೆ ಚಂದ್ರಪರ್ವ. ಅದೇ ರೀತಿ ಸೂರ್ಯ ನಿಮ್ಮ ಪ್ರತಿಭೆಯನ್ನು, ಅಂದರೆ ಕಲೆಗಳಲ್ಲಿ ಸಾಹಿತ್ಯದಲ್ಲಿರುವ ಪ್ರತಿಭೆಯನ್ನು ಸೂಚಿಸುತ್ತದೆ. ಸೂರ್ಯಪರ್ವ ಅಲ್ಲ ಬುಧ ಪರ್ವ ವ್ಯಾಪಾರ ವ್ಯವಹಾರವನ್ನು ತಿಳಿಸುತ್ತದೆ. ಇಲ್ಲಿ ಶನಿಪರ್ವ ನಿಮ್ಮಲ್ಲಿರುವಂಥ ತಂತ್ರಜ್ಞಾನ, ಅಂತಹ ಸಂಶೋಧನೆ, ಅಂತಹ ವಿಚಾರಗಳನ್ನು ತಿಳಿಸುತ್ತದೆ. ಈ ಗುರುಪರ್ವ ನಿಮ್ಮಲ್ಲಿರುವಂತಹ ನಿಮ್ಮ ಪಾಂಡಿತ್ಯವನ್ನು, ನಿಮ್ಮ ದೈವೀಯ ಭಕ್ತಿಯನ್ನು, ಪಾಂಡಿತ್ಯವನ್ನು ತಿಳಿಸುತ್ತದೆ. ಅದು ಈ ರೀತಿ ಮಂಗಳ ಎರಡು ನಿಮ್ಮ ಜಮೀನು, ನಿಮ್ಮ ಸಾಹಸ, ನಿಮ್ಮ ಕೆಲಸ ಕಾರ್ಯಗಳು, ನೀವು ನಿಮ್ಮ ಸಾಹಸದ ಕೆಲಸಗಳ ಬಗ್ಗೆ ತಿಳಿಸುತ್ತದೆ. ಹೀಗೆ ಪ್ರತಿಯೊಂದು ಇದನ್ನು ನಿಮ್ಮ ಹಣದ ಕಾಸಿನ ಬಗ್ಗೆ ತಿಳಿಸುವಂಥ ವಿಚಾರಗಳು.
ಅಂದರೆ ಇದೆಲ್ಲವೂ ಸೇರಿದಾಗ ನಿಮ್ಮ ಬದುಕಿನ ಯಶಸ್ಸೆಂದು ಸೂಚನೆ. ಬುಧ ಈಗ ಆದುದರಿಂದ ನೋಡಿ, ಬುಧ ಪರ್ವಕ್ಕೆ ಇದರಿಂದ ಒಂದು ಬಂದಿದ್ದರೆ, ಬುಧ ಪರ್ವಕ್ಕೆ ಈ ಭಾಗ್ಯರೇಖೆಯ ಒಂದು ಕವಲು ಬಂದಿದ್ದರೆ ಅವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೆಚ್ಚು ಕಡಿಮೆ ಇದು ಎಲ್ಲಿಂದ ತಿರುಗಿದೆ ಎಂಬುದನ್ನು ನೀವು ನೋಡಬೇಕು. ಆ ತಿರುಗಿದಲ್ಲಿ ವಯಸ್ಸನ್ನು ಲೆಕ್ಕ ಹಾಕಬೇಕು. ಆ ವಯಸ್ಸಿನಲ್ಲಿ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ ಎಂದು ತಿಳಿಯಬೇಕು. ಹಾಗೆಯೇ ಶುಕ್ರಪರ್ವಕ್ಕೆ ಬಂದಿದ್ದರೆ, ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ, ಶುಕ್ರಪರ್ವದಿಂದ ಭಾಗ್ಯರೇಖೆ, ಈಗ ಇದು ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ ಸಂಗಾತಿಯಿಂದ ಹೆಚ್ಚಿನ ಧನಲಾಭವಾಗುವುದು, ಇಲ್ಲವೇ ಪಾಲುದಾರರಿಂದ ಅಥವಾ ಹಿರಿಯರಿಂದ ಹೆಚ್ಚಿನ ಧನಾಗಮನವಾಗುವುದು. ಈಗ ಒಂದು ವೇಳೆ ಮಂಗಳ ಎರಡರಿಂದ, ಇದು ಮಂಗಳ ಎರಡರಿಂದ ಭಾಗ್ಯರೇಖೆ ಒಂದು ರೇಖೆ ಹೀಗೆ ಬಂದಿದ್ದರೆ, ಮಂಗಳ ಎರಡರಿಂದ ಒಂದು ರೇಖೆ ಬಂದಿದ್ದರೆ, ನಿಮ್ಗೆ ಗೊತ್ತಿದೆ ಇದು ಮಂಗಳ ಎರಡು, ಮಂಗಳ ಎರಡರಿಂದ ಒಂದು ರೇಖೆ ಬಂದಿದ್ದರೆ ಅದು ಗುರುಪರ್ವದ ಕಡೆ ತಿರುಗಿದ್ದರೆ, ಅದು ಗುರುಪರ್ವದ ಕಡೆ ತಿರುಗಿದ್ದರೆ, ಕಡೆ ತಾಗಿದ್ದರೆ ಬಿಲ್ಡರ್ಸ್ ಆಗಿ ಅಥವಾ ಜಮೀನಿಗೆ ಸಂಬಂಧಿಸಿದ ವ್ಯವಹಾರದಿಂದ ಅಥವಾ ರಿಯಲ್ ಎಸ್ಟೇಟಿನಿಂದ ಹೆಚ್ಚಿನ ಧನಾಗಮವಾಗಲಿದೆ. ಅಂದರೆ ಈ ಮಂಗಳ ಎರಡರಿಂದ ಬಂದಂತಹ ರೇಖೆ ಮಂಗಳ ಎರಡರಿಂದ ಅದು ಗುರು ಪರ್ವಕ್ಕೆ ಬಂದಿದ್ದರೆ ಅವರು ಬಿಲ್ಡರ್ಸ್ ಅಥವಾ ರಿಯಲ್ ಎಸ್ಟೇಟ್ ಮುಂತಾದವುಗಳಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಅದೇ ಇಲ್ಲಿಗೆ ಅವರ ವಯಸ್ಸನ್ನು ಲೆಕ್ಕ ಹಾಕಿ ಯಾವ ವಯಸ್ಸಿನಲ್ಲಿ ಎಂಬುದನ್ನು ನಾವು ತಿಳಿಯಬೇಕು. ಸಂಬಂಧಿಸಿದ ವ್ಯವಹಾರದಿಂದ ಅಂದರೆ ಈಗ ನೋಡಿ, ಈ ರೇಖೆ ನೋಡಿ, ಈ ರೇಖೆ ಹೀಗೆ ಮಾಡಿದರೆ ಯಾವುದು ಇದು ಹೃದಯ ಜ್ಞಾನ ರೇಖೆ ಹೀಗಿದ್ದರೆ ಅವರು ಸ್ವಂತವಾಗಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಅದೇ ರೀತಿ ಇಲ್ಲಿಂದ ಬಂದಂತಹ ಈ ರೇಖೆ ಹೀಗೆ ಬಂದಿದ್ದರೆ, ಮಂಗಳ ರೇಖೆ ಹೀಗೆ ಬಂದಿದ್ದರೆ ಅವರು ಸ್ವಂತ ಬಲದಿಂದ, ಸ್ವಂತವಾಗಿ ಸಾಹಸದಿಂದ ಅವರು ಧನವನ್ನು ಸಂಪಾದನೆ ಮಾಡುತ್ತಾರೆ. ಅಂದರೆ ಮಂಗಳ ರೇಖೆ ಇಲ್ಲಿಗೆ ಹೋಗೋದಕ್ಕಿಂತ ಬದಲು ಈ ಕಡೆ ಬಂದು ಇಲ್ಲಿ ಬಂದು ಎರಡು ಕವಲೊಡೆದಿದ್ದರೆ ಅವರು ಜೀವನದಲ್ಲಿ ಹೆಚ್ಚು ತಮ್ಮ ಧೈರ್ಯದಿಂದ, ತಮ್ಮ ಸ್ವಂತವಾದ ಬುದ್ಧಿಯಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ.
ಒಂದು ವೇಳೆ ಇದು ಹೀಗೆ ಮಾತ್ರ ಇದ್ದರೆ, ಇದು ಬಂದರೆ ಈ ರೇಖೆಗೆ ಮಾತ್ರ ಬಂದು ತಗುಲಿದ್ದರೆ ಅವರು ಸಂಶೋಧನೆಗಳಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಸಂಶೋಧನೆಗಳು ಮಾಡಿದರೆ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹಾಗೆ ನೋಡಿ, ಚಂದ್ರಪರ್ವದಿಂದ ಬಂದಿದ್ದರೆ, ಚಂದ್ರಪರ್ವದಿಂದ ಈ ರೇಖೆ ಬಂದು ಇದಕ್ಕೆ ಇದು ಸೇರಿದ್ದರೆ, ಚಂದ್ರಪರ್ವಕ್ಕೆ ಬಂದು ಚಂದ್ರಪರ್ವದಿಂದ ಭಾಗ್ಯರೇಖೆ ಹೊರಟು ಅದಕ್ಕೆ ಬಂದು ಈ ಮಂಗಳ ರೇಖೆ, ಮಂಗಳ ಎರಡರಿಂದ ಬಂದ ರೇಖೆ ತಗುಲಿದ್ದರೆ ಅವರು ಹೆಚ್ಚಿನ ಉನ್ನತವಾದ ಶಿಕ್ಷಣವನ್ನು ಪಡೆದು ಹೆಚ್ಚಿನ ಸಂಶೋಧನೆಗಳನ್ನು ಮಾಡಿ ಪಾಂಡಿತ್ಯವನ್ನು ಪಡೆದು ಹೆಚ್ಚಿನ ವ್ಯಾಪಾರ ವ್ಯವಹಾರದಿಂದ ಅವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಹೀಗೆ ಹಲವು ವಿಧದಲ್ಲಿ ಯಾವ ಯಾವ ರೀತಿಯಲ್ಲಿ ಹಣ ಸಂಪಾದನೆ ಮಾಡುತ್ತಾರೆ ಎಂಬುದಕ್ಕೆ ಕೆಲವು ಉದಾಹರಣೆಗಳನ್ನು ಇಂದಿನ ಈ ಕಾರ್ಯಕ್ರಮದಲ್ಲಿ ನಾನು ತಿಳಿಸಿದ್ದೇನೆ. ಇದು ಮಾತ್ರವಲ್ಲ, ಆದರೆ ಇದು ನನ್ನ ಹಸ್ತದಲ್ಲಿ ಇಂಥ ರೇಖೆ ಇದೆ, ಆದ್ದರಿಂದ ನನಗೆ ಹಣ ಬರುತ್ತದೆ ಎಂಬುದು ಯಾರೂ ಸುಮ್ಮನೆ ಇದ್ದರೆ ಹಣ ಬರುವುದಿಲ್ಲ. ಅದಕ್ಕೆ ತಕ್ಕಂತೆ ನಿಮ್ಮ ಹಸ್ತದಲ್ಲಿ ಏನಿದೆ ಎಂಬುದನ್ನು ತಿಳಿದು ಅದಕ್ಕೆ ತಕ್ಕಂತೆ ಪ್ರಯತ್ನ ಮತ್ತು ಶ್ರಮಪಟ್ಟರೆ ಮಾತ್ರ ಹಣ ಬಂದು ಸೇರುತ್ತದೆ. ಆದರೆ ರೇಖೆಗಳಿದ್ದರೆ ಮಾತ್ರ ಸಾಲದು, ಆ ರೇಖೆಗಳ ಬಳಿ ಯಾವುದೇ ದೋಷಫಲದ ಚಿಹ್ನೆಗಳು ಕಾಣಿಸಬಾರದು. ಯಾವುದೇ ಕಟ್ಟಾಗಲಿ ಇಂಟು ಆಗಲಿ ಅಂತಹ ಯಾವುದೇ ತೊಂದರೆ ಅದಕ್ಕೆ ಅದರ ಫಲವನ್ನು ಕೊಡುವಂತಹ ಇದಕ್ಕೆ ತಡೆಯೊಡ್ಡುವಂತಹ ಚಿಹ್ನೆಗಳಿದ್ದರೆ ನಿಮ್ಮ ಹಸ್ತದಲ್ಲಿ, ಯಾರ ಹಸ್ತದಲ್ಲಿ ಅಂತಹ ಚಿಹ್ನೆ ರೇಖೆಗಳಿದ್ದರೂ ಉಪಯೋಗಕ್ಕೆ ಬರುವುದಿಲ್ಲ ಎಂಬುದನ್ನು ತಿಳಿದುಕೊಳ್ಳಬೇಕು. ಅದಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಹಸ್ತರೇಖೆ ಸಾಮುದ್ರಿಕೆಯನ್ನು ಪರಿಶೀಲಿಸಬೇಕು. ಆಗ ಮಾತ್ರ ನಿಮಗೆ ಸರಿಯಾದ ರೀತಿಯಲ್ಲಿ ಭವಿಷ್ಯ ಹೇಳಲು ಸಾಧ್ಯವಾಗುವುದು. ಇಂತಹ ವಿಚಾರಗಳು ಹೆಚ್ಚಾಗಿ ತಿಳಿಯಬೇಕಂದರೆ ಈಗಲೇ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳು ತಿಳಿದುಕೊಂಡು ಯಾವ ಹಸ್ತದಲ್ಲಿ ಯಾವ ರೀತಿಯ ಚಿಹ್ನೆಗಳಿವೆ, ಇದರಿಂದ ಏನು ಉಪಯೋಗ ಎಂಬುದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನವನ್ನು ನೀವು ಕಟ್ಟಬಹುದು. ಅದೇ ರೀತಿ ಪ್ರತಿಯೊಂದು ವಿಡಿಯೋನ ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ.
ಇನ್ನು ಭವಿಷ್ಯ ತಿಳಿಯಬೇಕು ಎಂಬ ಅಂತಹ ಕಾತರದಿಂದ ಕಾಯುತ್ತಿರುವವರಿಗೆ ನೀವು ಆನ್ಲೈನಲ್ಲೇ ನಿಮ್ಮ ಭವಿಷ್ಯವನ್ನು ತಿಳಿಯಬಹುದು. ಅದಕ್ಕಾಗಿರುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಅಂತಹ ಆಸಕ್ತಿ ಮತ್ತು ನಂಬಿಕೆ ಇದ್ದವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಅಳವಡಿಸಿಕೊಂಡು ಜೀವನವನ್ನು ಉತ್ತಮಪಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.